ಎಲ್ಲರಿಗೂ ನಮಸ್ಕಾರ. Welcome to the YouTube channel. ಇವತ್ತಿನ ದಿವಸ ಸಂವಿಧಾನದ ಬಗ್ಗೆ ಹೇಳುತ್ತೇನೆ. ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್ ಕೃತಿ the politics. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ರಾಜಕೀಯ ನೀತಿಯ ಕುರಿತು ತಿಳಿಸಿದೆ. ಪ್ಲೇಟೋನ ಕೃತಿ ರಿಪಬ್ಲಿಕ್. ಭಾರತ ಸಂವಿಧಾನದ ಪ್ರಮುಖ ಅಂಶಗಳನ್ನು ತಿಳಿಯೋಣ. ಮೂಲ ಸಂವಿಧಾನವು ಎಂಟು ಅನುಸೂಚಿಗಳನ್ನು ಹೊಂದಿತ್ತು. ಪ್ರಸ್ತುತ ಸಂವಿಧಾನವು ಹನ್ನೆರಡು ಅನುಸೂಚಿಗಳನ್ನು ಹೊಂದಿದೆ. ಭಾಗಗಳನ್ನು ನೋಡುವುದಾದರೆ ಇಪ್ಪತ್ತೆರಡು ಭಾಗಗಳು ಮೂಲ ಸಂವಿಧಾನಗಳಲ್ಲಿ ಇದ್ದವು. ಪ್ರಸ್ತುತವಾಗಿ ಇಪ್ಪತ್ತೈದಕ್ಕೆ ಏರಿಕೆಯಾಗಿದೆ. ವಿಧಿಗಳನ್ನು ನೋಡುವುದಾದರೆ ಮೊದಲು ಮುನ್ನೂರ ತೊಂಬತ್ತೈದು ವಿಧಿಗಳು ಇದ್ದವು. ಈಗ ಪ್ರಸ್ತುತವಾಗಿ ನಾಲ್ಕುನೂರ ಐವತ್ತಕ್ಕೆ ಏರಿಕೆಯಾಗಿದೆ. ಈಗ ಮೊದಲ ಬಾರಿಗೆ ಎರಡು ಸಾವಿರದ ಹದಿನೈದರ ನವೆಂಬರ್ ಇಪ್ಪತ್ತಾರರಂದು ದೇಶದಾದ್ಯಂತ ಸಂವಿಧಾನ ದಿನವನ್ನಾಗಿ ಆಚರಿಸಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೈದನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಜೂನ್ ಇಪ್ಪತ್ತೈದು ಪ್ರತಿ ವರ್ಷ ಸಂವಿಧಾನದ ಹತ್ಯಾ ದಿನ ಎಂದು ಆಚರಣೆ ಮಾಡಲಾಗುತ್ತದೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜಾರಿಗೊಂಡಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದು ಸಂವಿಧಾನದ ಬಗ್ಗೆ ಮೊದಲ ಪುಟದಲ್ಲಿ ಇರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.